ಅಂದ್ರೆ ತಪ್ಪು, ತಪ್ಪಿಲ್ಲ ಅಂತಂದ್ರೆ ಅದು ಯಾರೇ ಇದ್ರು ಅವ್ರ ಸಪೋರ್ಟ್ ನಾನು ಮಾಡ್ತೀನಿ. ತಪ್ಪಿದ್ರೆ ನನ್ನ ಜ- ಒಡ ಹುಟ್ಟಿದವರೇ ಆಗಿರ್ಬೋದು, ಇಲ್ಲ ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಆಗಿರ್ಬೋದು, ತಪ್ಪು ತಪ್ಪೇ ಸಾಕದು. ಅದಾಗದೇ ಗೊತ್ತಾಗತ್ತೆ. ಯಾರೋ ಹೇಳಿ ಯಾರೋ ಕೊಡೋ ಸರ್ಟಿಫಿಕೇಶನ್ ಇಂದ ನನ್ನ ಬಗ್ಗೆ ಜಸ್ಟಿಸ್ ನಿಮ್ಗೆ ಕೊಡೋ ಅವಶ್ಯಕತೆ ಇಲ್ಲ. ಅಬ್ಬಬ್ಬಬ್ಬ, ಆ ದೇವ್ರಾಗ್ಬಿಟ್ರು ಅವರು. ಸೊ ಹಣ ಹೆಸ್ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ವ್ಯಕ್ತಿಗಳನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ.
ಇವಾಗ ನೀವು ಹೇಳಿದ್ರಿ ನಾನು ಪೆಟ್ರೋಮ್ಯಾಕ್ಸ್ ಅಲ್ಲಿ ತುಂಬಾ ಬೋಲ್ಡ್ ಆಗಿದ್ದೀನಿ ಅಂತ. ನೀವು ರಿಯಲ್ ಲೈಫ್ ಅಲ್ಲೂ
Of course, yes yes yes. ಅಂದ್ರೆ ಅಲ್ಲಿ ಸ್ವಲ್ಪ ಎಲ್ಲ ವೆರಿ ವೆರಿ ಬೀಪ್ ತರ ಮಾತಾಡಿದೀನಿ. ಅಂದ್ರೆ ಲೈಕ್ ಬೋಲ್ಡ್ ಅಂದ್ರೆ ಎಕ್ಸ್ಟ್ರೀಮ್ ಬೋಲ್ಡ್ ಅಷ್ಟಿಲ್ಲ, ninety percent I'm really bold enough. I am a very daring, ತುಂಬಾ ಧೈರ್ಯವಂತೆ ನಾನು. ತಪ್ಪಂದ್ರೆ ನೀವ್ ಹೇಳಿದ್ರಲ್ಲ, ತಪ್ಪಂದ್ರೆ ತಪ್ಪು, ತಪ್ಪಿಲ್ಲ ಅಂತಂದ್ರೆ ಅದು ಯಾರೇ ಇದ್ರು ಅವ್ರ ಸಪೋರ್ಟ್ ನಾನು ಮಾಡ್ತೀನಿ. ತಪ್ಪಿದ್ರೆ ನನ್ನ ಜ- ಒಡ ಹುಟ್ಟಿದವರೇ ಆಗಿರ್ಬೋದು, ಇಲ್ಲ ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಆಗಿರ್ಬೋದು, ತಪ್ಪು ತಪ್ಪೆ. ನಾನು ಆ ಥರಾನೇ ಇರ್ತಕ್ಕಂಥವಳು. ಅದು ಸ್ವಲ್ಪ ಹಾರ್ಶ್ ಅನ್ಸ್ಬೋದು ಎಷ್ಟೊಂದ್ ಜನಕ್ಕೆ, ಬಟ್ ಫ್ಯಾಕ್ಟ್. ನ್ಯಾಯ, ನೀತಿ, ಕರ್ಮ ಮತ್ತೆ ಸತ್ಯತೆಗಳಿಗೆ ಅಂತಾನೆ ನಾನು ಹೋರಾಡೋವಂಥವಳು. ಸೊ ಅದು ಯಾವುದೇ ಸ್ಥಾನ ಇರ್ಲಿ, ಯಾವುದೇ ಒಂದು ಜಾಗ ಇರ್ಲಿ, ಯಾವುದೇ ಒಂದು ವ್ಯಕ್ತಿ ಇರ್ಲಿ, I will stand for that.
Madam, ಇತ್ತೀಚೆಗೆ ನಾವೊಂದು ಪದನ ತುಂಬಾ ಕೇಳ್ತಾ ಇದೀವಿ, ಡಿವೋರ್ಸ್ ಅಂತ. ಆಸ್ ನೀವು ಮುಂದೆ ಮದ್ವೆ ಆಗ್ತೀರಾ? ಓಕೆ, ನಿಮ್ಗೆ ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು?
ಅಯ್ಯೋ, ಈ ಪ್ರಶ್ನೆ ಎಲ್ಲಾರು ಕೇಳಿ ಕೇಳಿ ನನ್ಗೆ ಇನ್ನೂ ಪಾಪ ಯಾರು ಬಂದು ಅಪ್ರೋಚೇ ಮಾಡಿಲ್ಲ, ಡೈರೆಕ್ಟ್ ಆಗಿ ಎದುರಿಸ್ಕೊಂಡ್ಬಿಡ್ತಾರೆ. Sit yes, I believe in marriage that ನಾನು ಹೆಂಗೆ ಅಂತಂದ್ರೆ, ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಬರ್ತಾರೆ ಅಂದ್ರೆ ಅದೇ ವ್ಯಕ್ತಿ ಮೊದಲು ಕೊನೆ ಆಗಿರ್ಬೇಕು. ಹಾಗಾಗಿ so I am taking my time. It's not like ಇವತ್ತು ಯಾವತ್ತೋ ಒಂದೇನೋ ಆ, ಒಂದು ಎಕ್ಸ್ಚೇಂಜ್ ಆಯ್ತು ಲುಕ್ಕು, ಇಲ್ಲ ನಂಗೇನೋ ಕ್ರಶ್ ಆಯ್ತು, ಇಲ್ಲ ಏನೋ ಒಂದ್ ನಂಗೆ ಇಷ್ಟ ಆಯ್ತು ಅಂದಿದ ತಕ್ಷಣ I don't want to take a chance. I have to be with that person, understand ನಮ್ಮಿಬ್ರಿಗೆ work ಆಗತ್ತಾ ಏನು ನೋಡ್ಕೊಂಡು. ಯಾಕಂತಂದ್ರೆ ಜೀವನ ಅನ್ನೋದು ಒಬ್ಬ ಮನುಷ್ಯನ ಜನ್ಮ ಒಂದೇ ಸತಿ ಸಿಗೋದು, ಅದಕ್ಕೊಂದು ಸಾರ್ಥಕತೆಯನ್ನ ಮಾಡ್ಬೇಕು. ಸಾರ್ಥಕತೆ ಅಂದ್ರೆ ಸಂಬಂಧಗಳಿಗೆ ವ್ಯಾಲ್ಯೂಸ್ನ ಕೊಡ್ಬೇಕು. ಸೊ ಮದ್ವೆ ಅನ್ನೋ ಸಂಬಂಧ ಬಂದ್ಬಿಟ್ಟು ತಂದೆ ತಾಯಿ ಫ್ಯಾಮಿಲಿ ಎಲ್ಲ ಇನ್ವಾಲ್ವ್ ಆಗ್ತಾರೆ, ಮನಸ್ಸು ಮನಸ್ಸು ಸಂಬಂಧ. ಸೊ ಅದು ಜಸ್ಟ್ ಹಂಗೆ ಮುರಿದು ಹೋಗುವಂಥದ್ದಲ್ಲ, ಅದಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಎಫರ್ಟ್ ಹಾಕ್ಬೇಕು ನಾವು ಹಾಕಿ ಅದನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ನೀವು ಹೇಳ್ದಂಗೆ ತುಂಬಾ ಡಿವೋರ್ಸ್ ಆಗ್ತಿದೆ, of course yes, but try to give time and definitely ಮಾತಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳಕ್ಕಾದ್ರೆ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ಸಂಬಂಧ ಅನ್ನೋದು ಕಟ್ಟು, ಒಂದು ಸಂಬಂಧನ ಕಟ್ಟೋದು, ಮನೆ ಕಟ್ಟೋದು ಎಷ್ಟು ಕಷ್ಟನೋ ಹಂಗೆ, ಆದ್ರೆ ಒಡೆದಾಕೋದು ಮತ್ತೆ ಬಿಟ್ಕೊಡೋದು ಅಷ್ಟೇ ಈಸಿ, ಮತ್ತೆ ಬರಲ್ಲ. ಸೊ ಹಣ ಹೆಸ್ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ವ್ಯಕ್ತಿಗಳನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ಸೊ ನಾವು ಯಾವತ್ತು ವ್ಯಕ್ತಿಗಳನ್ನ ಸಂಪಾದನೆ ಮಾಡ್ಬೇಕು, ಮನಸ್ಸುಗಳನ್ನ ಸಂಪಾದನೆ ಮಾಡ್ಬೇಕು. ಸೊ ನಾನ್ ಅದಕ್ಕೆ ಯಾಕೆ why am taking time ಈ ಒಂದು ಡಿಸಿಷನ್ ಅಲ್ಲಿ ಮದುವೆ ಮತ್ತೆ ಈ ಒಂದು ಆ, ದಾಂಪತ್ಯ ಜೀವನಕ್ಕೆ ಯಾಕಿನ್ನ ಟೈಮ್ ತಗೋತಾ ಇದೀನಿ ಅಂದ್ರೆ, I need a right person. ಈಗ ನೀವ್ ಹೇಳ್ದಂಗೆ ಇದು ಆ ಥರದ್ದು ಒಂದು ಕ್ಯಾಟಗರಿಲಿ ನಾನ್ ಆಗ್ಬಾರ್ದು. ನಾಳೆ ದಿನ ಯಾವ್ದೇ ಒಂದ್ ತಪ್ಪಿದ್ರಲ್ಲೂ ನಾನ್ ನಾನೊಂದು ಮಾದರಿ ಆಗ್ಬೇಕು ಇನ್ನೊಬ್ರಿಗೆ. ಓಕೆ, ಕಾರ್ ಅವ್ರ ಜೀವನ ನೋಡಪ್ಪ, ಅವ್ರ ಒಂದು ದಾಂಪತ್ಯ ನೋಡಪ್ಪ, ಅವ್ರಿಬ್ರು ಜೋಡಿ ನೋಡಿ, ಅವ್ರಿಬ್ರು ಮಾಡ್ತಿರ್ತಕ್ಕಂಥ ಕೆಲ್ಸ ನೋಡಿ, ಅವ್ರ ನಡೆ ನುಡಿಗಳನ್ನ ನೋಡಿ ಅಂತ ಒಂದ್ ನಾಲ್ಕ್ ಜನ ಕಲಿಬೇಕು. ಅದೇ ಬಿಟ್ಬಿಟ್ಟು ನಾಲ್ಕ್ ಜನ ತೂ ಅಂತ ಹೋಗಿಯೋಂಗಿರ್ಬಾರ್ದು. That is what I believe in. ಅದಕ್ಕೆ I am taking time.
Actually ನಮ್ಮ ಕನ್ನಡ ಇಂಡಸ್ಟ್ರಿ ತುಂಬಾ ಪೇರ್ಗಳನ್ನ ನಾವು ಅನುಸರಿಸ್ತೀವಿ. ಯಶ್ ರಾಧಿಕಾ ಮ್ಯಾಮ್ ಇರ್ಬೋದು, ಮಿಲನಾ ನಾಗರಾಜ್ ಮತ್ತೆ ಕೃಷ್ಣ ಡಾರ್ಲಿಂಗ್ ಕೃಷ್ಣ ಸರ್ ಪೇರ್ ಇರ್ಬೋದು, ಅಶ್ವಿನಿ ಮೇಡಮ್ ಪುನೀತ್ ಸರ್ ಇದ್ದಾಗ ಪೇರ್ ಇರ್ಬೋದು. ಅವರ ಮಾದರಿ ಕೆಲಸಗಳು ಅವರಿಬ್ರು. ಅಂಡ್ ಮಿಲನಾ ಮತ್ ಮಿಲನಾ ಮೇಡಮ್ ಮತ್ತೆ ನಾಗರ ಇವರು ಕೃಷ್ಣ ಸರ್ದು ಒಂದ್ ಮೂವಿ ಮಾಡಿದ್ರು ಇಬ್ರು ಜೊತೆಗೆ ಸೇರಿ, ಆಮೇಲೆ ಮದ್ವೆ ಆಗಿದ್ದು. ಒಂದ್ ಸೋ ಇನ್ಸ್ಪೈರಿಂಗ್ ಸ್ಟೋರಿಗಳು. ಸೊ ಅದು ತುಂಬಾ ಖುಷಿ ಕೊಡುತ್ತೆ. ಹಂಗೆ ನೀವು ಕೂಡ ಹಂಗೆ ಇರಿ ಅಂತ ನಾವು ಆಶಿಸ್ತೀವಿ. ಮೇಡಮ್, ಇವ ಇವಾಗಿನ ಕಾಲದಲ್ಲಿ ಆರ್ಟಿಸ್ಟ್ ಆಮೇಲೆ ಫೀಲ್ಡಿಗೆ ಬರೋದು ಒಂದ್ ಸ್ವಲ್ಪ ಕಾಂಪಿಟೇಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬಾ ಅಪ್ಗ್ರೇಡ್ ಆಗ್ತಾ ಇದೆ. ಆ ಪ್ಲಸ್ ಇವಾಗ ಇವಾಗ ನಾನ್ ಆರ್ಟಿಸ್ಟ್ ಆಗ್ಬೇಕು ಅಂತ ಇದೆ, ಆದ್ರೆ ಹೆಂಗ್ ಬರೋದು ಈಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈಗ ನನ್ನಂತವ್ರಿಗೆ ಹೆಂಗ್ ಆರ್ಟಿಸ್ಟ್ ಆಗೋದು, ಏನೇನೆಲ್ಲ ತಯಾರಿ ಮಾಡ್ಕೋಬೇಕು ಬೇಕು ಅಂತ. ಸೊ ನೀವೇನ್ ಹೇಳ್ತೀರಾ ಸತೀಶ್?
ಆನೆಸ್ಟ್ಲಿ ಸ್ಪೀಕಿಂಗ್, ಎಲ್ಲ ಮೇಲಿಂದ ದೇವ್ರು ಬರೆದ್ ಕಳ್ಸ್ಬಿಟ್ಟಿರ್ತಾನೆ. ಪ್ರತಿಯೊಂದು ಹಕ್ಕಿ ಮೇಲೂ ಅವನ ಹೆಸರಿರುತ್ತಂತೆ, ನಮ್ ತಟ್ಟೆಗೆ ಊಟ ಬರ್ಬೇಕು. ಹಾಗೆ ಪ್ರತಿಯೊಂದು ಜೀವಿಯ ಒಂದು ಭವಿಷ್ಯದ ಮೇಲೂ ಆ- ಆ ದೇವ್ರದ ಒಂದು ಸೃಷ್ಟಿ ಮತ್ತೆ ನಿಯಮಗಳನ್ನ ಇಟ್ಟು ಕಳ್ಸಿರ್ತಾನೆ. ನಮ್ಮ ಪ್ರಯತ್ನಗಳು ಇರ್ಲೇಬೇಕು, ಆಯ್ತಾ? ನಾವೆಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಆಗಲ್ಲ. ನಮ್ಮ ಪ್ರಯತ್ನ ಹೋಗಿ ಇಲ್ಲಿವರೆಗೂ ಹಾಕೊಳ್ಳೋವರೆಗೂ ಇರ್ಬೇಕು. ಒಳಗಡೆ ತಿಂದ್ ಆಗಿದ್ಮೇಲೆ ಜೀರ್ಣ ದೇವ್ರು ಮಾಡಿಸ್ತಾನೆ. ಹಂಗೆ ಸೊ ಪ್ರತಿ ಒಂದಕ್ಕೂ ಎಫರ್ಟ್ ನಮ್ದಿರ್ಬೇಕು. ಪ್ರೊಫೆಷನ್ ನೀವು ಹೇಳ್ದಂಗೆ ಚಿತ್ರರಂಗ ಆಗಿರ್ಬೋದು, ಮತ್ತೊಂದು ಡಿಫ್ರೆಂಟ್ ಡಿಫ್ರೆಂಟ್ ವರ್ಗದಲ್ಲಾಗಿರ್ಬೋದು, ನಾವು ಕರೆಕ್ಟಾಗಿ ನಿಯತ್ತಾಗಿ ಮಾಡ್ಕೊಂಡು ಹೋದ್ರೆ ನಮ್ಗೆ ಯಶಸ್ಸು ಸಿಗತ್ತೆ. ಕಾಂಪಿಟೇಷನ್ ಎಲ್ಲಿಲ್ಲ ಅಮ್ಮ, ಪ್ರತಿ ಹಂತದಲ್ಲೂ ಇರುತ್ತೆ. ನಿಮ್ಮ ಹಣೆ ಬರ, ನಿಮ್ಮ ಕರ್ಮಗಳು, ನೀವ್ ಮಾಡೋಂಥ ಕೆಲಸ ನಿಯತ್ತಾಗಿದ್ರೆ ಮೇ ಬಿ ಇವಾಗ ಸ್ವಲ್ಪ ಕಷ್ಟ ಆಗ್ಬೋದು, maybe two years, three years, but one day that super day, success day ನಿಮಗೆ ವಾಪಸ್ ಕಾದಿರುತ್ತೆ, ಬಂದಿರುತ್ತೆ. ಆದ್ರೆ ನಾವು ಕುಗ್ಗಬಾರ್ದು, ಆಮೇಲೆ ಚೆನ್ನಾಗಾದಾಗ ಹಿಗ್ಗಬಾರ್ದು ಅಷ್ಟೇ. ಅದೊಂದು ಮನ್ಸಲ್ಲಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ.
ಮೇಡಮ್, ಇತ್ತೀಚೆಗೆ ಒಂದು ಒಂದ್ ಪೋಸ್ಟ್ ಎಲ್ಲಾ ಕಡೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಒಬ್ಬ ಕನ್ನಡ ಇಂಡಸ್ಟ್ರಿಯ ಮೇರು ನಟನ ಹೆಂಡತಿಗೆ ನಮ್ಮ darshan ಸರ್ ಹೆಲ್ಪ್ ಮಾಡಿರೋದು, ಮಾನವೀಯತೆ, ಅವರ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೊಂತಾ ಇದ್ದಾರೆ ಸುದರ್ಶನ್ ಸರ್ ಹೆಂಡ್ ವೈಫ್ಗೆ. ನಿಮ್ಗೆ ಏನ್ ಅನ್ನಿಸ್ತು ಮೇಡಮ್? ಎಷ್ಟು ಇನ್ಸ್ಪೈರ್?
Very good. ಆ ಅದನ್ನೇ ನಾನು ಹೇಳಿದ್ದು. ಈಗ ಒಬ್ಬ ಮ- ಎಲ್ಲಾರ್ಗು ಎಲ್ಲಾ ಯೋಗ್ಯತೆಗಳನ್ನ ದೇವ್ರು ಕೊಡಲ್ಲ, ಆಯ್ತಾ? ಕೆಲವ್ರಿಗೆ ಹೆಚ್ಚು ಕೊಟ್ಟಿರ್ತಾನಂತೆ, ಸುಖ, ಸಂತೋಷ, ಸಮೃದ್ಧಿ ಎಲ್ಲ ಹಣ ಕಾಸದ್ರಲ್ಲಿ ಕೊಟ್ಟಿದಾಗ ಇನ್ನೊಬ್ರಿಗೆ ದಾನ ಮಾಡಿ, ನಿಮ್ ನಮ್ಮ ಹತ್ರ ಇರೋದ್ರಲ್ಲಿ ಸ್ವಲ್ಪ ಕೊಟ್ಟು ಹಂಚ್ ತಿನ್ನೋಣ. ಆ ಒಂದ್ ನಿಟ್ಟಿನಲ್ಲಿ darshan ಸರ್ ಮಾಡ್ತಿರ್ತಂತ ಈ ಸೇವೆ ಎಷ್ಟೊಂದ್ ಜನ ಗೊತ್ತಿಲ್ಲ ಅಂತ ನೀವ್ ಹೇಳಿದ್ರಿ. ಇವಾಗ ಕಾಣಿಸಿರುವಂತದ್ ಇಂಥದ್ದು, ಕಾಣದೆ ಕೈಗಳಿಗೆ ಎಷ್ಟು ಹೆಲ್ಪ್ ಮಾಡಿದಾರ ಅವ್ರು ಅಲ್ವಾ? ಅದು ಒಂದಲ್ಲ ಒಂದಿನ ಎಲ್ಲಾರ್ಗು ಕಾಪಾಡೇ ಕಾಪಾಡುತ್ತೆ. ಯಾ- ಮನು ಮನುಷ್ಯ ಅಂದ್ಮೇಲೆ ತಪ್ಪು ಮತ್ತೆ ಒಳ್ಳೇದು ಎರಡೂ ಮಾಡ್ತಾನೆ. ತೂಗದಾಗ ಯಾವ್ದು ಅನ್ನೋದು ಆ ದೇವ್ರು ನಿರ್ಣಯ ಮಾಡ್ತಾನೆ, ಆಯ್ತಾ? ಆಮೇಲೆ ತಿದ್ದಿ ನಡೆಯೋದೇ ಮನುಷ್ಯ ಗುಣ ಪ್ರತಿಯೊಂದನ್ನು. ಈಗ ನಾನು ಅಷ್ಟೇ, ಇವಾಗ ಮಾತಾಡ್ತಿರ್ತೀನಿ, ನಾವಿಬ್ರೇನೋ ಮಾತಾಡ್ತಿದ್ದಾಗ ಮೇ ಬಿ ಸಮ್ ಟೈಮ್ಸ್ ನಾನು ನಿಮ್ಗೆ ನೋಡಿಲ್ದೇ ಇರ್ಬೋದು, ರೀ- ಅದು ನಿಮ್ ಮನ್ಸಿಗೆ ಏನಪ್ಪ ಆಟಿಟ್ಯೂಡ್ ಅಂತ, ಬಟ್ ನಾನು ಆ ಇಂಟೆನ್ಷನ್ನೇ ಇರಲ್ಲ.
ಬಟ್ ಇನ್ನೊಂದ್ಸತಿ ಕನೆಕ್ಟ್ ಆದಾಗ ಇವಾಗ ನೀವ್ ಅಂದ್ರೆ ಅಯ್ಯೋ so sweet, so you you'll get to know what I am. ಸಾಕದು, ಅದಾಗದೇ ಗೊತ್ತಾಗತ್ತೆ. ಯಾರೋ ಹೇಳಿ ಯಾರೋ ಕೊಡೋ ಸರ್ಟಿಫಿಕೇಶನ್ ಇಂದ ನನ್ನ ಬಗ್ಗೆ ಜಸ್ಟಿಸ್ ನಿಮ್ಗೆ ಕೊಡೋ ಅವಶ್ಯಕತೆ ಇಲ್ಲ, ನಿಮಗೆ ಅರ್ಥ ಆಗತ್ತಲ್ಲ, that is the main result. ಹಾಗೆ ಈಗ ಅವ್ರು ಮಾಡಿರ್ತಕ್ಕಂಥ ಸ ಈಗ ಅಪ್ಪು ಸರು ಅಷ್ಟೇ, ಎಷ್ಟೊಂದ್ ಜನ ಅವ್ರು ಹೋದ್ಮೇಲೆ ಬರತ್ ಹೊರಗಡೆ ಇಷ್ಟು ಚೆಕ್ ಕೊಟ್ಟಿದ್ರು, ಇಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ರು, ಇಷ್ಟು ಶಾಲೆಗಳಿಗೆ, ಅಬ್ಬಬ್ಬಬ್ಬಾ ಆ ದೇವ್ರಾಗ್ಬಿಟ್ರು ಅವರು. ಸಿ ನನ್ ನನ್ಗೆ ಇವತ್ತು ಯಾವಾಗ್ಲೂ ಒಂದು ಅನ್ಸ್ತಾ ಇರತ್ತೆ, ಯಾವಾಗ್ಲೂ ನನ್ನ ನನ್ನ ಇಂಡಸ್ಟ್ರಿಗೆ ಬಂದಾಗಿಂದ ಒಬ್ರೇ ಒಬ್ರು ಆರ್ಟಿಸ್ಟ್ ನಾನು ಇವತ್ತವರೆಗೂ ಹೋಗಿ ಪಕ್ಕದಲ್ಲಿ ನಿಂತು ಒಂದ್ ಫೋಟೋ ತಗೊಳ್ದೆ ಅವ್ರನ್ನ ಸ್ಪರ್ಶ, ಅಟ್ಲೀಸ್ಟ್ ಒಂದ್ ಶೇಕ್ ಹ್ಯಾಂಡ್, ಸ್ಪರ್ಶ ಮೀನ್ಸ್ not in ಒಂದ್ ಮಾಡಿಲ್ದೇ ಇರೋ ಒಂದು ಏಕೈಕ ನಟ ಅಂದ್ರೆ ಅದು ಪುನೀತ್ ರಾಜ್ಕುಮಾರ್. ಸೊ ಅದ್ ನನ್ಗೆ ಇವತ್ತವರೆಗೂ ಗಿಲ್ಟ್ ಇದೆ ತ್ರಿಷಾ. ಅಂಡ್ ಅವರು ನಿಧನ ಆದಾಗೂ I was not in India. ನನ್ಗೆ ಅದ್ ತುಂಬಾ ತುಂಬಾ ಬೇಜಾರ್. ಕೆಲವು ಸತಿ ಏನಾಗುತ್ತೆ ಅಂದ್ರೆ ಕೆಲವು ದೇವತಾ ಮನುಷ್ಯರು ಆಗ್ಬಿಡ್ತಾರಲ್ಲ, ಅಂತವ್ರಿಗೆಲ್ಲ ನೋಡಕ್ ನಮ್ಗೆ ಆ ಭಾಗ್ಯ ಇರಲ್ವೇನೋ ಅಂತ ಅನ್ಸ್ಬಿಡುತ್ತೆ ಅಷ್ಟೇ.
ಮೇಡಮ್, ಯಾರ್ ಜೊತೆ ಮುಂದೆ ಈ ಇವು ಇಂಥ ಹೀರೋ ಜೊತೆ ಮಾಡ್ಬೇಕು ಅನ್ನೋ ಆಸೆ ಇದೆ? ಚಿಕ್ಕ ವಯಸ್ಸಿಂದಾನು ಆಸೆ ಇರೋದು ಯಾರ ಜೊತೆ?
ಚಿಕ್ಕ ವಯಸ್ಸಿಂದ ನಾನು ಅದೇ ಹೇಳ್ತಾ ಇದ್ದೆ ಈಗ ಬೇರೆ ಒಬ್ರು ಚಾನಲ್ ಅವ್ರ ಹತ್ರ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಯಾವ್ದೇ ಕನ್ಸು ಇಟ್ಕೊಂಡವಳಲ್ಲ, ನನ್ಗೆ ಆ ಒಂದು ಪ್ಯಾಷನೇ ಇರ್ಲಿಲ್ಲ. ನನ್ ನನ್ ಡ್ಯಾಡಿ ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯಿ, ಸೊ ನನ್ಗೆ ಬ್ಯಾಂಕಲ್ಲೇ ಒಂದು ನಮ್ಮ ಅಪ್ಪಂಗಿಂತ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ಒಂದು ಇದ್ರಲ್ಲೇ ಓದ್ತಾ ಇದ್ದೆ. ನಾನ್ ಸ್ಕೂಲೆಲ್ಲ ಮುಗಿಸ್ಕೊಂಡು ಟ್ಯೂಷನ್ಗೆಲ್ಲ ಹೋಗ್ಬೇಕಾದ್ರೆ ಅವಾಗ ನಾನ್ ನೋಡ್ದಂತ ನಟರುಗಳು ಶಿವರಾಜ್ ಕುಮಾರ್ ಸರ್, ವಿಜಯ ರಾಘವೇಂದ್ರ, darshan ಸರ್, ಈ ಮೂರು ಜನ ನಾನು ಚಿಕ್ಕ seventh eighth ninth tenth standard ಅಲ್ಲೇ ನೋಡಿರ್ತಕ್ಕಂಥದ್ದು. ಸೊ ನಾನು ವಿಜಯ ರಾಘವೇಂದ್ರ ಸರ್ ಜೊತೆ ಆಕ್ಟ್ ಮಾಡ್ಬಿಟ್ಟಿದ್ದೀನಿ, ಶಿವರಾಜ್ ಕುಮಾರ್ ಸರ್ ಜೊತೆನೂ ಆಕ್ಟ್ ಮಾಡ್ಬಿಟ್ಟಿದ್ದೀನಿ, darshan ಸರ್ ಜೊತೆ ನಾನು ಇನ್ನೂ ಆಕ್ಟ್ ಮಾಡಿಲ್ಲ. ಸೊ ಅದಿದೆ ನನಗೆ ಆಸೆ. And of course Sudeep sir ಜೊತೆನೂ ಆಕ್ಟ್ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ, because is a wonderful actor, oh my god, unbelievable. ಆಮೇಲೆ how can I forget Yash sir, ನಮ್ಮ ಕನ್ನಡ ಚಿತ್ರರಂಗನ ಒಂದು ಬೇರೆ ಲೆವೆಲ್ಗೆ ತಗೊಂಡೋದಂಥ ರಾಕಿಂಗ್ ಸ್ಟಾರು. ಅವರು ಸ್ಟಾರ್ಟಿಂಗ್ ದಿನಗಳಲ್ಲೂ ಕೂಡ ನಾನು ಒಂದ್ ಎರಡ್ ಮೂರು ಫಂಕ್ಷನ್ಗಳು ಅವರೊಟ್ಟಿಗೆ ಇದ್ದಿದ್ದು, ನೋಡಿದ್ದು, ಮಾತಾಡಿದ ಒಡನಾಟಗಳಿದೆ. ಅವಾಗ ಇದ್ದಿದ್ದು ಯಶ್ ಸರ್ಗೂ ಇವಾಗೂ ತುಂಬಾ ಸೊ ಒಂದ್ ಒಂದ್ ರೆಸ್ಪೆಕ್ಟ್ ತುಂಬಾನೇ ಒಂದು ಮಟ್ಟಕ್ಕೆ ಬೆಳೆದಿರೋದಲ್ವಾ. ಅವ್ರ ಜೊತೆ ನಟನೆ ಮಾಡ್ಬೇಕು ಅನ್ನೋ ಆಸೆ ಇದೆ, ಎಲ್ಲರ ಜೊತೆನೂ ಆಕ್ಟ್ ಮಾಡ್ಬೇಕು ಅಂತ ಆಸೆ ಇದೆ ತ್ರಿಷಾ. ಎಲ್ಲ ಡೈರೆಕ್ಟರ್ ಜೊತೆನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ಬೇಕು ಅನ್ನೋ ಆಸೆ ಇದೆ, ಎಲ್ಲದಕ್ಕಿಂತ ಹೆಚ್ಚು ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ಬೇಕಂತ ಆಸೆ ಇದೆ.
ಯಾ, ಗೊತ್ತು ಮೇಡಮ್, ಯಾಕಂದ್ರೆ ನೀವು ಇಲ್ಲಿವರೆಗೂ ಮಾಡೋದು ಎಲ್ಲಾದು ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳು. ಸೊ ನಿಮ್ಮನ್ನ ಆ ಪಾತ್ರ ನಿಮ್ಮನ್ನ ಚೂಸ್ ಮಾಡುತ್ತೋ ಅಥವಾ ನೀವು ಆ ಪಾತ್ರ ಚೂಸ್ ಮಾಡ್ಕೊಂತ ಇದ್ದೀರಾಗಲ್ಲ?
ಪಾತ್ರನೇ ಪಾತ್ರನೇ ಡೈರೆಕ್ಟರ್ಸ್ಗಳು ಚೂಸ್ ಮಾಡ್ಕೊಂಡ್ ಬರ್ತಾರೆ, ಪಾತ್ರಗಳೇ ಬರುತ್ತೆ.
ಯಾಕಂದ್ರೆ ನಿಮಗೆ ಹೇಳಿ ಮಾಡಿಸ್ದಂಗಿರುತ್ತೆ ಆ ಪಾತ್ರಗಳೆಲ್ಲ ಅದು.
Yes yes yes
ಸೊ ಕಾರುಣ್ಯ ಅವ್ರು ಈ ಪಾತ್ರ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೊಂದ್ ಜೀವ ತುಂಬಿರ್ತೀರಾ, ತುಂಬಾ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿರ್ತೀರಾ. ಸೊ ಆ ಪಾತ್ರಗಳು ನಮ್ಮ ನೆನಪಲ್ಲೂ ಅಚ್ಚುಳಿಯೋ ತರ ಮಾಡ್ತೀರಾ. ಸೊ ಮುಂದಿನ ದಿನ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಿ. ಆ ಸೊ ಇನ್ನ ವಜ್ರಕಾಯ ಬೆಡಗಿಗಿಂತ ಇನ್ನೂ ಒಂದು ಬೇರೆ ಬೆಡಗಿ ಅಂತ
next topic ಒಂದೇ ನೆಕ್ಸ್ಟ್ ಟೈಟಲ್ ಬರ್ಬೇಕಪ್ಪ, ನೆಕ್ಸ್ಟ್ ಯಾವ ಸಿನಿಮಾ. ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಎಂಟು ಎರಡು ಸಿನಿಮಾ, ಅದ್ರಲ್ಲಿ ಒಂದ್ರದಂತೂ ಡೆಫಿನೆಟ್ಲಿ ನೆಕ್ಸ್ಟ್ ನೀವು ಹೆಸರು ನನ್ನ ಕರೆಯೋದೇ ಆ ಒಂದು ಹೆಸರಿಂದ ಬರ್ತೀನಿ. ಬಟ್ ಅಫ್ಕೋರ್ಸ್ ಹೇಳ್ದಾಗ ವಜ್ರಕಾಯನ ಮೀರ್ಸಕ್ಕಾಗಲ್ಲ, ಬಟ್ ಅದ್ರ ಜೊತೆಗೆ ಅದು ಆ್ಯಡ್ ಆಗುತ್ತೆ.
ಈಗ ನಾನು ಕನ್ನಡ ಇಂಡಸ್ಟ್ರಿ ಮಿಲ್ಕಿ ಬ್ಯೂಟಿ ವಜ್ರಕಾಯ ಬೆಡಗಿ ಅಂದೆ. ಸೊ ಪೆಟ್ರೋಮ್ಯಾಕ್ಸು ಕಿರುಗೂರಿನ ಗಯ್ಯಾಳಿಗಳು ಅಂದ್ರೆ ನೆಕ್ಸ್ಟ್ ಖಂಡಿತ ಅವ್ರ ಪಾತ್ರ ನಾನು ಆಡ್ ಮಾಡ್ಕೊಂಡು ಖಂಡಿತ ಹೇಳ್ತೀನಿ. Okay, thank you madam.
Thank you very much, Trisha. All the very best. So cute.